ಹಲೋ, ನಾನು ನಿಮ್ಮ ಡಾಕ್ಟರ್ ಗಣೇಶ್. ನಾನು ಇವತ್ತು ನಿದ್ರಾಹೀನತೆಯನ್ನು ತಡೆಗಟ್ಟಲು ಕೆಲವು ಕ್ರಮಗಳನ್ನು ಹೇಳ್ತೀನಿ. ನೀವು ನಿದ್ರೆಗೆ ಹೋಗೋದಾಗಲಿ, ನಿದ್ರೆಯಿಂದ ಎದ್ದೇಳೋದಾಗಲಿ ಆ ಸಮಯ ಯಾವಾಗಲೂ ಫಿಕ್ಸ್ ಆಗಿರಬೇಕು. ಉದಾಹರಣೆಗೆ ನೀವು 10 ಗಂಟೆಗೆ ಮಲಗಿದರೆ 6 ಗಂಟೆಗೆ ಏಳೋದಾಗಲಿ, 11ಕ್ಕೆ ಮಲಗಿದರೆ 7 ಗಂಟೆಗೆ ಏಳೋದಾಗಲಿ, ಇವನ್ ವೀಕೆಂಡ್ಸಲ್ಲೂ ಸಹ ಈ ಸ್ಟ್ರಿಕ್ಟ್ ಟೈಮ್ ಟೇಬಲನ್ನು ಮೇಂಟೈನ್ ಮಾಡಬೇಕು. ಎದ್ಮೇಲೆ ಅಟ್ಲೀಸ್ಟ್ ಒಂದು 15ರಿಂದ 20 ನಿಮಿಷ ಎಕ್ಸಸೈಸ್ಗೋಸ್ಕರ ಅಂತಲೇ ಟೈಮನ್ನು ತೆಗೆದಿಡಬೇಕು. ಆಮೇಲೆ ಮಧ್ಯಾಹ್ನ ಮಲಗೋ ರೂಢಿ ಇದ್ದರೆ 10ರಿಂದ 20 ನಿಮಿಷ ಅಷ್ಟೇ ಮಲಗಬೇಕು. ಅದಕ್ಕಿಂತ ಜಾಸ್ತಿ ಮಲಗೋದ್ರಿಂದ ಸಹ ನಿದ್ರೆಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಮಲಗಿ ಎದ್ದ ಮೇಲೆ ಮತ್ತೆ ಆ ಬೆಡ್ಗೆ ಪುನಃ ಹೋಗಬಾರ್ದು. ಯಾವತ್ತಿಗೂ ಬೆಡ್ ಓನ್ಲಿ ಮಲಗಲಿಕ್ಕಷ್ಟೇ ಸೀಮಿತವಾಗಿರ್ಬೇಕು. ಬೇರೆ ಆಕ್ಟಿವಿಟೀಸ್ ಬೆಡ್ ಮೇಲೆ ಮತ್ತೆ ಮಾಡಲಿಕ್ಕೆ ಹೋಗಬಾರ್ದು. ಆಮೇಲೆ ಸಾಯಂಕಾಲದ ಸಮಯದಲ್ಲಿ ಟೊಬ್ಯಾಕೊ ಆಗಲಿ, ಆಲ್ಕೋಹಾಲ್ ಆಗಲಿ, ಎಕ್ಸೆಸಿವ್ ಟೀ, ಕಾಫಿ ಪ್ರಾಡಕ್ಟನ್ನ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಸೆರೋಟೋನಿನ್ ಮತ್ತು ಟ್ರಿಪ್ಟೋಪ್ಯಾನ್ ಕಂಟೆಂಟ್ ಇರೋ ಫುಡ್ ಐಟಮ್ಸ್ ಅಂದರೆ ಬನಾನಾ ಆಗಿರ್ಬೋದು, ಮಿಲ್ಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಅವನ್ನ ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡಬೇಕು. ಆಮೇಲೆ ಸ್ಕ್ರೀನ್ ಟೈಮನ್ನು ಬಹಳ ಕಡಿಮೆ ಮಾಡಿದರೆ ಒಳ್ಳೆಯದು. ನಿದ್ರೆ ಬಂದಾಗ ಮಾತ್ರ ನೀವು ಮಲಗಲಿಕ್ಕೆ ಹೋಗಬೇಕು. ಆಮೇಲೆ ನೀವು ಮಲಗಿದ ಮೇಲೆ ನಿದ್ರೆ ಅಕಸ್ಮಾತ್ ಏನಾದ್ರು ಬರಲಿಲ್ಲ ಅಂತಂದರೆ ಎದ್ಬಿಟ್ಟು ಒಂದು 20 ಮಿನಿಟ್ಸ್ ವಾಕ್ ಅರೌಂಡ್ ಮಾಡಬೇಕು. ಆಮೇಲೆ ನೀವು ಮಲಗೋ ರೂಮ್ ಯಾವತ್ತಿಗೂ ಕಾಮ್ ಆ್ಯಂಡ್ ಕೂಲ್ ಆಗಿರಬೇಕು. ಆಮೇಲೆ ಸ್ಕ್ರೀನ್ ಕರ್ಟನ್ಗಳನ್ನೆಲ್ಲ ಕಂಪ್ಲೀಟಾಗಿ ಕ್ಲೋಸ್ ಮಾಡಿರಬೇಕು. ಸೊ ಇದರಿಂದ ನಿಮ್ಮ ನಿದ್ರೆ ಇಂಪ್ರೂವ್ ಆಗುತ್ತೆ. ಆಮೇಲೆ ನಿದ್ರೆಗೋಸ್ಕರ ಕೆಲವೊಂದು ಟ್ಯಾಬ್ಲೆಟ್ಸನ್ನು ಯೂಸ್ ಮಾಡೋದು ತಪ್ಪುತ್ತೆ. ಯಾಕಂದರೆ ನಿದ್ರೆಗೆ ಬಳಸುವ ಆ ಟ್ಯಾಬ್ಲೆಟಿಂದ ಅಡಿಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವನ್ನೆಲ್ಲ ಅನುಸರಿಸೋದ್ರಿಂದ ನಿಮ್ಮ ನಿದ್ರಾಹೀನತೆಯನ್ನು ನಿರ್ಮೂಲನೆ ಮಾಡ್ಬೋದು. ಧನ್ಯವಾದಗಳು.